ನಮಸ್ಕಾರ ಎಲ್ಲರಿಗೂ. ಜನ್ಮಾಷ್ಟಮಿಗೆ ಗಣೇಶ ಚತುರ್ಥಿಗೆ ಮಾಡುವಂಥ ಗೊಜ್ಜು ಅವಲಕ್ಕಿನ ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ ರೀ, ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ಬೇಕನ್ನತ್ತೀರಿ, ಈ ವಿಡಿಯೋ ನೋಡಿಬಿಟ್ಟು ಖಂಡಿತವಾಗ್ಲೂ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಸೂಪರಾಗಿ ಮಾಡ್ಬೋದು ರೀ. ಬರೀ ಹಂಗಿದ್ರೆ ಗೊಜ್ಜು ಅವಲಕ್ಕಿನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ 1 ಕಪ್ ಆಗುವಷ್ಟು ನಾನು ಮೀಡಿಯಮ್ ಅವಲಕ್ಕಿನ ತೊಗೊಂಡನ್ರಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಡ್ರಿ, ಪಲ್ಸ್ ಮೋಡ್ ಒಳಗೆ ಇದನ್ನು ರುಬ್ಕೊಳ್ರಿ. ಈಗ ನೋಡಿರಿ, ಇದನ್ನು ತರಿ ತರಿಯಾಗಿ ರುಬ್ಕೊಂಡನಿ. ಇಷ್ಟು ರುಬ್ಬಿದ್ರೆ ಸಾಕು ನೋಡ್ರಿ. ಈಗೇನೈತಲ್ರಿ, ಇದನ್ನು ಜರಡಿ ಮಾಡ್ಕೊಳ್ಬೇಕಾಗ್ತೈತಿ. ಯಾಕಂದ್ರೆ ಕೆಲವೊಂದು ಸಲ ಸ್ವಲ್ಪ ಪೌಡ್ರ್ ಆಗೇ ಆಗಿರ್ತೈತಿ ಅವಲಕ್ಕಿ. ಅದನ್ನು ಈ ರೀತಿ ಜರಡಿ ಮಾಡ್ಕೋದ್ರಿಂದ ಪೌಡ್ರೆಲ್ಲ ಕೆಳಗಡೆ ಹೋಗ್ತೈತೆ ರೀ ಈಸಿಯಾಗಿ. ನಮ್ಗೇನೈತಲ್ರಿ, ಅವಲಕ್ಕಿ ತರಿ ಅಷ್ಟೇ ಬೇಕ್ರಿ. ಅಂದ್ರೆ ಓಟ್ಸ್ ಯಾವ ರೀತಿ ಇರ್ತೈತಲ್ರಿ ಆ ರೀತಿ. ಈಗ ನೋಡ್ರಿ, ಇದು ಅವಲಕ್ಕಿ ಎಷ್ಟು ಪೌಡ್ರ್ ಆಗಿರ್ತೈತಿ ಅಂಥೇಳಿ. ಈಗ ನಮ್ಗೆ ಈ ರೀತಿಯಾಗಿರೋಂಥ ಅವಲಕ್ಕಿ ಸಿಗ್ತೈತೆ ರೀ ಗೊಜ್ಜು ಅವಲಕ್ಕಿ ಮಾಡ್ಕೊಳಕ್ಕೆ. ಈಗ ಇದನ್ನು ಸ್ವಚ್ಛಂಗ ಒಂದು ಸಲ ಅಥವಾ 2 ಸಲ ತೊಳ್ಕೊಬೇಕಾಗ್ತೈತೆ ರೀ. ಪೂರ್ತಿಯಾಗಿ ನೀರು ಹಿಂಡಬೇಡ್ರಿ, ಸ್ವಲ್ಪ ಲೈಟಾಗಿ ಈ ರೀತಿ ಹಸಿ ಹಸಿಯಾಗಿ ಅವಲಕ್ಕಿ ಇರಬೇಕಾಗ್ತೈತೆ ರೀ. ಇದು ಸ್ವಲ್ಪ ನೀರು ಹೋದ್ಮೇಲೆ ಕೈಯಿಂದ ಬಿಡಿ ಬಿಡಿ ಮಾಡ್ಕೊಡ್ರಿ, ಅಂದ್ರೆ ಉದುರು ಉದುರಾಗಿ. ಈ ಕಡೆ ಕಡಾಯಿ ಒಳಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕರಿ ಎಳ್ಳು ಹಾಕ್ಕೊಂಡನ್ರಿ. ಒಂದು 1/4 ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡನ್ರಿ. ಕರಿ ಎಳ್ಳು ಸ್ವಲ್ಪ ಚಟ್ಪಟ ಅಂದಮೇಲೆ ಆಮೇಲೆ ನೀವು ಒಣ ಕೊಬ್ಬರಿ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಡ್ರಿ. ನಾನು ಆಲ್ರೆಡಿ ಕರಿ ಎಳ್ಳು ಹುರಿದಿತ್ತು, ಅದನ್ನು ಮತ್ತು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳತ್ತನ್ರಿ. ಈಗ ನೋಡಿರಿ, ಇದು ಹುರಿದೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ತಣ್ಣಗೆ ಹಾಕ್ಬಿಡತ್ತನ್ರಿ. ಇದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕ್ರಿ. ನೀವು ಬೇಕಿದ್ರೆ ಕುಟಾಣಿ ಒಳಗೂ ತರಿ ತರಿಯಾಗಿ ಮಾಡ್ಕೊಳ್ಬೋದು ರೀ ಪೌಡ್ರ್. ಈಗ ನೋಡಿರಿ, ಇದನ್ನು ನಾನು ಇಷ್ಟು ತರಿ ತರಿಯಾಗಿ ಮಾಡ್ಕೊಳನಿ. ಯಾಕಂದ್ರೆ ಈ ರೀತಿ ಮಾಡಿ ಗೊಜ್ಜು ಅವಲಕ್ಕಿಗೆ ಹಾಕಿದ್ರೆ ಟೇಸ್ಟ್ ಇನ್ನೂ ಮಸ್ತಾಗಿ ಬರ್ತೈತೆ ರೀ. ಈ ಕಡೆ ನಾನು ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣು ತೊಗೊಂಡಿದ್ದೆ. ಅದನ್ನು ಮುಂಚೆ ನಾನು ನೆನೆಸಿಟ್ಕೊಂಡಿದ್ದೆ. ಪೂರ್ತಿ ಅದು ಹುಣಸೆಹಣ್ಣೆಲ್ಲ ನೆನೆದ ಮೇಲೆ ಅದನ್ನು ಈ ರೀತಿ ಕೈಯಿಂದ ಹಿಂಡಿಬಿಟ್ಟು ರಸ ತಕ್ಕೊಳ್ರಿ. ರಸನ ಒಂದು ಸಲ ಜರಡಿ ಇಟ್ಕೊಳ್ರಿ. ಈಗ ಒಂದು ಕಡಾಯಿ ಒಳಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕೇನ್ರಿ. ಹಂಗೆ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳತ್ತೇನೆ. ಮ್ಯಾಲೆ ಅವಲಕ್ಕಿಗೆ ಹಾಕೋ ಬದಲಾಗಿ ಇಲ್ಲೇನ ಉಪ್ಪನ್ನ ಸೇರಿಸ್ಕೊಳತ್ತೇನೆ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ಕೊಳನ್ರಿ. 1 ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕೇನ್ರಿ. ನೀವು ಸಾಂಬಾರು ಪುಡಿ ಇಲ್ಲ ಅಂದ್ರೆ ಪುಳಿಯೋಗರೆ ಪೌಡ್ರ್ ಇರ್ತೈತಲ್ರಿ, ಅದನ್ನು ಒಂದು 2 ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಡ್ರಿ. ಇಲ್ಲಾಂದ್ರೆ ರಸಂ ಪುಡಿ ಇರ್ತೈತಲ್ರಿ, ಅದನ್ನು ಕೂಡ ಹಾಕ್ಕೊಳ್ಬೋದು ರೀ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಕುದಿ ಬಂದಮೇಲೆ ಒಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ಇದನ್ನು ಕುದಿಸ್ಕೊಳ್ಬೇಕಾಗ್ತೈತ್ರಿ. ಯಾಕಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಗಟ್ಟಿ ಆಗ್ಬೇಕ್ರಿ. ಈಗ ನೋಡಿರಿ, ಇದು 5 ನಿಮಿಷ ಆಗೈತಿ, ಹುಣಸೆ ಹಣ್ಣಿನ ರಸನೂ ಗಟ್ಟಿ ಆಗೈತಿ. ಆಮೇಲೆ ಸ್ವಲ್ಪ ಸೈಡೆಲ್ಲ ಎಣ್ಣೆನೂ ಬಿಟ್ಟು ಬಂದೈತ್ರಿ. ಈಗ ಇದಕ್ಕೆ ನಾನು ಅವಲಕ್ಕಿಯನ್ನು ನೆನೆಸಿಟ್ಟಿದ್ವಲ್ರಿ, ಅದನ್ನು ಸೇರಿಸ್ಕೊಳತನೆ. ನೋಡಿರಿ, ಅವಲಕ್ಕಿ ಅದೇನು ತೊಳೆದಿಟ್ಟಿರ್ತೇವಲ್ರಿ, ಅವಾಗ ಒಂದು 5 ನಿಮಿಷ ಆದಮೇಲೆ ಅದನ್ನು ಈ ರೀತಿ ಕೈಯಿಂದ ಉದುರು ಉದುರಾಗಿ ಮಾಡ್ಕೊಂಡ್ರೆ ಅವಲಕ್ಕಿ ಸೂಪರಾಗಿ ಬರ್ತೈತ್ರಿ. ಈಗ ಇದಕ್ಕೆ ನಾನು ರುಬ್ಬಿರೋಂಥ ಕರಿ ಎಳ್ಳು ಮತ್ತು ಒಣ ಕೊಬ್ಬರಿ ಹಾಕ್ಕೊಳತ್ತೇನೆ ರೀ.
ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಡ್ರಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ವಿಡಿಯೋಗಳನ್ನ ಆದಷ್ಟು ಎಲ್ಲನೂ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಈಗ ಇದೆಲ್ಲ ಪೂರ್ತಿಯಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಸೈಡ್ ಇಡಾತೇನೆ ರೀ. ಈಗ ಇದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಒಗ್ಗರಣೆ ಮಾಡ್ಕೊಳ್ಬೇಕು ರೀ. ಒಂದು ಕಡಾಯಿ ಒಳಗೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ. ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ, ಒಂದು ಕೆಂಪು ಮೆಣ್ಸಿಕಾಯಿ, 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೇಕ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ಇದನ್ನೆಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಯಾಕಂದ್ರೆ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಯಾವುದು ಹೊತ್ತಬಾರ್ದು ರೀ. ಈಗ ನೋಡಿರಿ, ಇದೆಲ್ಲ ಪೂರ್ತಿಯಾಗಿ ಫ್ರೈ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅವಲಕ್ಕಿ ಒಳಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ಮತ್ತೆ ಏನೈತಲ್ರಿ, ಇದನ್ನು ಗ್ಯಾಸ್ನ ಆನ್ ಮಾಡ್ಕೊಳ್ಬೇಕಾಗ್ತೈತಿ. ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಗೊಜ್ಜು ಅವಲಕ್ಕಿ ರೆಡಿ ಆಗ್ತೈತೆ ರೀ. ಮನೆಗೆ ಯಾರ್ಯಾರೇ ಹಬ್ಬದ ಟೈಮ್ ಒಳಗೆ ಗೆಸ್ಟ್ ಬಂದಾಗ ಅವ್ರಿಗೂ ಕೂಡ ಪ್ರಸಾದದ ರೂಪದೊಳಗೆ ಇದನ್ನು ಕೊಡ್ಬೋದು ರೀ. ಕೆಲವೊಂದು ದೇವಸ್ಥಾನದೊಳಗೆ ಗೊಜ್ಜು ಅವಲಕ್ಕಿನೂ ಪ್ರಸಾದದ ರೂಪದೊಳಗೆ ಕೊಡ್ತಾರೆ ರೀ. ಒಂದು ಸಲ ನೀವೇನಾರ ಇದು ಗೊಜ್ಜು ಅವಲಕ್ಕಿ ತಿಂದ್ರಂದ್ರೆ ಸಾಕ್ರಿ, ಮತ್ತೆ ಅವಲಕ್ಕಿ ತಿನ್ಬೇಕನ್ನಿಸಿದಾಗ ಗೊಜ್ಜು ಅವಲಕ್ಕಿನ ಮಾಡ್ಕೊತೀರಿ. ಯಾಕಂದ್ರೆ ಅಷ್ಟು ಟೇಸ್ಟಿಯಾಗಿರ್ತೈತಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ರೀ. ನೀವು ಸಹಿತ ಇದನ್ನು ಟ್ರೈ ಮಾಡಿರಿ ಅಂತ ಹೇಳ್ತೇನೆ. ಹಂಗೆ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮತ್ತು ನಿಮ್ಮ ಜೊತೆ ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಶೇರ್ ಮಾಡ್ಕೋತೀನಿ. ಮತ್ತು ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.